ಹಾಯ್ ಹಲೋ ನಮಸ್ಕಾರ, welcome to my channel. ಬರ್ರಿ ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದು ನೋಡ್ರಿ, ಹೊಲದಿಂದ ಬಾಳೆಹಣ್ಣು ತಂದಾರ, ಅದನ್ನು ಕಟ್ ಮಾಡಿ ಇಡ್ಲಕತ್ತಾರ ನೋಡ್ರಿ. ಅದನ್ನು ಹಸಿವು ಅದಾವ ಇನ್ನು. ಮತ್ತು ಫುಲ್ ಒಂದು ಡಜನ ಒಂದು ಗಿಡ ಎಲ್ಲ ಪೂರ್ತಿ ಹಣ್ಣಾಗೈತಿ. ಇದು ಈ ಕಡೆ ನೋಡ್ರಿ, ಹೊಸ ಮನೆ ಹೋದ ಪಣಿಗೆ ಮತ್ತು ಎಬ್ಬೂರು ಶಾಂತಿ ಯಾವುದಕ್ಕೆ ಇರಲಿ ಮೊದಲ ಗಾರ್ವಾ ಕೊಡ್ತಾರೆ. ಈ ಕಡೆ ಉತ್ತರ ಕರ್ನಾಟಕ ಕಡೆ ಪದ್ಧತಿ ಐತಿ. ಅದಕ್ಕೆ ಇಲ್ಲಿ ಮನೆ ಪಕ್ಕದ ಮನೆಯವ್ರು ಇಬ್ಬರು ಮಂದಿ ನನಗೆ ಐದು ಡಜನ್ ಬಾಳೆಕಾಯಿ ಬೇಕಾಗ್ತದೆ ಇಬ್ಬ ಇಬ್ಬರು ಮಂದಿ ಹೇಳ್ಯಾರ. ಅದಕ್ಕೆ ಅದಾವತ್ತ ಹೇಳಿದ್ ನೋಡ್ರಿ. ಅದಕ್ಕೆ ತೊಗೊಂಬಂದ್ರ ತೊಗೊಂಬರಂಟೆ ಅವ್ರಿಗೆ ತೊಗೊಂಡು ಹೋದ್ರು ಅವ್ರ ಬಾಳೆಕಾಯಿ ಅಂತ. ಈಗ ನಮ್ಮಲ್ಲಿ ಆರ್ಗ್ಯಾನಿಕ್ ಬಾಳೆಹಣ್ಣು ಇರೋದ್ರಿಂದ ಮತ್ತು ನಮ್ಮಲ್ಲಿ ಬಾಳೆಹಣ್ಣು ಗಿಡ ಇರೋದ್ರಿಂದ ಇಲ್ಲೇ ನಮ್ಮ ಓಣ್ಯಾನವ್ರ ಬಂದ ಇಲ್ಲೇ ನಮ್ಮಲ್ಲೇ ತೊಗೊಂಡು ಹೋಗ್ತಾರೆ. ಮತ್ತು ಆಲ್ಮೋಸ್ಟ್ ರೀ ಈಗ ಪ್ಯಾಟೆ ನಾವು ಆಲ್ಮೋಸ್ಟ್ ಮಾರೋದಿಲ್ಲ. ಇಲ್ಲಿ ನಾವೆಲ್ಲ ಮನೇಲಿ ವಾಪರ್ಸಿದ ಬಳಿಕ ಎಕ್ಸ್ಟ್ರಾ ಇದ್ದಿದ್ದು ದನಗಳಿಗೆ ಹಾಕ್ತೀವಿ ನಾವು. ಮತ್ತು ಇಲ್ಲಿ ನಮ್ಮ ಮನೆಯಲ್ಲಿ ಪೌಣ್ಯರಗಳು ಭಾಳ ಅದಾರ, ಅವರಿಗೆಲ್ಲ ಎಲ್ಲರಿಗೂ ಕೊಟ್ಟ ಬಳಿಕ ಉಳ್ದು ಎಲ್ಲ. ಮತ್ತು ವಿಶೇಷ ಇನ್ನು ಎಲ್ಲಕ್ಕೂ ಒಂದೊಂದು ಡಜನ್ ಬಾಳೆಹಣ್ಣು ಒಗ್ಯದ ಒಗ್ದ ಒಗಿತೀನಿ ರೀ ಅಂತ. ಆಮೇಲೆ ನೋಡಿರಿ, ಈಗ ಹೊಲದಾಗೂ ಒಂದು ಎರಡು ಆಕಳುಗಳದಾವ, ಇಲ್ಲಿ ಊರಾಗೂ ಇಷ್ಟು ಅದಾವ. ಇಲ್ಲಿ ಬಂದುಬಿಟ್ಟು ನೋಡ್ರಿ, ದನದ ಕೊಠಡಿ ಸ್ವಚ್ಛ ಮಾಡಕತ್ತಾರ ಈ ಕಾಕ. ಇವರ ಬೆಳಗ್ಗೆ ಸಂಜೆಗೆ ಹೆಣ್ಕಾಸು ಮಾಡ್ತಾರೆ ಮತ್ತು ವಾರಕ್ಕೊಮ್ಮೆ ಈ ಥರ ಕ್ಲೀನ್ ಮಾಡ್ತಾರೆ ಅಂತ. ಹಿಂಡುದಟ್ಟ ನಾ ಮಾಡ್ಕೋತೀನಿ, ಅದಕ್ಕೆ ನನಗೆ ದಗದ ಭಾಳ ಹೆವಿ ಆಗೋದಿಲ್ಲ. ಉಳ್ದೆಲ್ಲ ದಗದ ಇವ್ರು ಮಾಡ್ತಾರಂಟೆ ನನಗೆ ದಗದ ಅಷ್ಟೊಂದು ಭಾಳ ಆಗೋದಿಲ್ಲ. ಇಲ್ಲಿ ಬಂದುಬಿಟ್ಟು ನೋಡ್ರಿ ಅಂತ ವಾರದಾಗ ಈ ಥರ ಹಂಗೆ ಕೆಲಸ ಮಾಡಿ ಇದು ಇದು ಬೆಳಗ್ಗೆ ಏಳು ಗಂಟೆಗೆ ನೋಡ್ರಿ ಇದು ಫುಲ್ಲೆಲ್ಲ ಹಸ್ರು ಮಾಡಕತ್ತಾರ, ಸ್ವಚ್ಛ ಮಾಡಿ ಹೋಗ್ತಾರೆ. ಇಲ್ಲಿ ಅವರು ಇಲ್ಲೇ ನಮ್ಮ ಮನೆ ಮುಂದಿನವ್ರು ಅದಾರ. ಮತ್ತು ಮತ್ತು ರೀ ಮತ್ತು ಹಿಂಡುದ ಅವ್ರಿಗೆ ಬರ್ತಿದ್ ಕರೆ ಅವರ ಈಗ ಎರಡು ವರ್ಷದಿಂದ ಅವ್ರಿಗೆ ಆಕ್ಸಿಡೆಂಟ್ ಆಗಂಟೆ ಅವ್ರಿಗೆ ಯಾವುದೇ ಥರದ ದಗದ ನೀಗು ನೀಗೋದಿಲ್ಲ ರೀ. ಮತ್ತು ಬರೀ ಇದಷ್ಟೇ ಮಾಡ್ತಾರೆ, ಸ್ವಚ್ಛ ಒಂದೇ ಮಾಡೋದು ಮಾಡ್ತಾರೆ. ಮತ್ತು ಇದು ಭೀ ಮತ್ತು ಲೇಟ್ ಮಾಡಿ ಸಾ ಲೇಟ್ ಮಾಡಿ ಎದ್ದ ಲೇಟ್ ಮಾಡಿ ಒಮ್ಮೊಮ್ಮೆ ಇಲ್ಲ ಊಟ ಮಾಡ್ತಾರೆ, ಒಮ್ಮೊಮ್ಮೆ ಲೇಟ್ ಮಾಡಿ ಮಾಡ್ತಾರೆ. ಅದರಿಂದ ಪಾಪ ಅವ್ರಿಗೆ ಏನೂ ನೀಗುದಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಬ್ಯಾಡ ಅಂದ್ರೆ ಭೀ ಕೇಳೋಂಗಿಲ್ಲ, ಮತ್ತು ಮಾಡ್ತಾರೆ. ಇಲ್ಲಿ ಬಂದುಬಿಟ್ಟು ನೋಡ್ರಿ, ಹೊಲ್ದಾನ ಕಬ್ಬ ಅವೇನು ಬೀಜ ಉಳ್ದಾರಲ್ಲ ಅವತ್ತನ ಮನೆ ಕಡೆ ತಂದಾರ. ಅದನ್ನೆಲ್ಲ ಈ ಥರ ಕಟ್ ಮಾಡಿ ಅವಕ್ಕೆ ಹೋಗ್ಯಾರ ನೋಡು, ಹೋಗ್ಯಾರ ಕಾಕಗಳ. ಈ ಥರ ಸ್ವಚ್ಛ ಮಾಡಿ ಅವರೇ ಅವರ ಕದ ಕಟ್ ಮಾಡ್ತಾರೆಲ್ಲ. ಈ ಥರ ಕಟ್ ಮಾಡಿ ಅಂತ. ಆಮೇಲೆ ಈ ನಮ್ಮ ದನಗಳಿಗೆ ನಾವು ಎಷ್ಟು ಥರ ಫುಡ್ ಫುಡ್ ಕೊಡ್ತೀವಪ್ಪ ಅಂದ್ರೆ ರೀ, ಇದು ಈಗ ನೋಡ್ರಿ ಮೊನ್ನೆ ಗೊಂಜಾಳ ರಾಶಿ ಆಗಿತ್ತಲ್ಲ, ಅದ್ರ ಸೊಪ್ಪಿತ್ತು, ಅದನ್ನು ಹೊಲ್ದಾನ ತುಂಬ್ಕೊಂಬಂದೀವಿ. ಅದನ್ನು ಬೆಳಗ್ಗೆ ಹಾಕ್ತೀವಿ ಒಂದು ಟ್ರಿಪ್ಪ, ಮಧ್ಯಾಹ್ನ ಕಬ್ಬ ಹಾಕ್ತೀವಿ, ಸಾಯಂಕಾಲ ಮತ್ತು ಕಣ್ಕಿ ಹಾಕ್ತೀವಿ, ಜೋಳದ ಕಣ್ಕಿ ಏಕ ಗೊಂಜಾಳ ಕಣ್ಕಿ ಯಾವ್ದೈತಿ ಅದು ಹಾಕ್ತೀವಿ. ಆಮೇಲೆ ಇಲ್ಲಿ ಹೆಚ್ಚು ನಾವು ಡ್ರೈ ಇರೋದ್ರಿಂದ ಡ್ರೈ ಪ ಇದನ್ನು ಹಾಕೋದ್ರಿಂದ ಮತ್ತು ದನಗಳಿಗೆ ಬೇಡ ಜಾಸ್ತಿ ಹಾಕಿ ಮುಸ್ರೆ ಹೆಚ್ಚು ಮಾಡ್ಬೇಕಾಗ್ತೈತೆ ನಾವು. ಅದು ಹೊಲ್ದಂದು ಸೇರಿದ್ದು ನೋಡ್ರಿ ತೊಗೊಂಬಂದಿದ್ನಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ ನಾ ಅಡ್ಗೆ ಮಾಡ್ಕೊಂಡು ಮತ್ತು ಹೊಲಕ್ಕೆ ಹೊಲ ತಯಾರಾಗೀನಿ ಅನ್ಕಂಡ್ನೆ. ಮತ್ತು ಕಬ್ಬಿನ ಜ್ಯೂಸ್ ಮಾಡ್ಕೊಂಬಂದ್ರು ಅವ್ರ. ಕಬ್ಬಿನೂ ಕಬ್ಬ ಹೋದ ಜ್ಯೂಸ್ ಮಾಡ್ಕೊಂಬಂದ್ರು ಅದನ್ನು. ಇವ ಎರಡು ಕಿಟ್ಲಿ ಮತ್ತು ಎರಡು ಕ್ಯಾನ ತೊಗೊಂಬಂದಾರ. ಇಲ್ಲಿ ಎಲ್ಲ ಫ್ರಿಜ್ಜಿನಾಗ ಒಳಗೆ ಇಟ್ನಿ, ಹೊರಗಿಟ್ರೆ ಹಾಳಾಗ್ತಾರವ ಅಂತ. ಇಲ್ಲಿ ಅಂಟಿಗಳು ಹೊಂಟ್ಯಾರ, ಅಂಗನವಾಡಿ ಟೀಚರ್ಗಳು. ಅವ್ರು ಕರೆದು ಅವ್ರಿಗೆ ಸ್ವಲ್ಪ ಕೊಟ್ಟೆ ನೋಡ್ರಿ ನೋಡ್ರಿ ಅಂತ. ಕಾಯಿಪಲ್ಲೆ ಎಲ್ಲ ಫ್ರಿಜ್ನಾಗ ತೆಗೆದು ಹೊರಗೆ ಇಟ್ನಿ. ಅನ್ಕತ್ನೆ ಅಲ್ಲಿ ಫ್ರಿಜ್ನಾಗ ಇಡ್ಲಾಕ ಜಾಗ ಇಲ್ಲಕ್ಕೆ ಇಲ್ಲೆಲ್ಲ ಇಟ್ನಿ. ಆಮೇಲೆ ಮಮ್ಮಿ ಸ್ವಚ್ಛ ಮಾಡಿ ಇಡ್ಲಾಕತ್ತಾರ ಅದನ್ನೆಲ್ಲ ರೀ ಅಂತ. ಇದು ಪಕ್ಕದ ಹೊಲ್ದನವ್ರ ಇಷ್ಟು ಹಸಿ ಚ ಟೊಮೆಟೊ ಕೊಟ್ಟಾರ ಅವ್ರಿಗೆ. ಈಗ ರೇಟ ಭಾಳ ಇಳಿಕೆ ಮಾ ಆಗೈತೆ ಅಂಟೆ ಅವ್ರು ಕೊಟ್ಟಾರ ಅದನ್ನು ರೀ. ಇದು ಬಂದ್ಬಿಟ್ಟು ನೋಡ್ರಿ ಹೊಲಕ್ಕೆ ಬನ್ನಿ. ಹೊಲದಿಂದ ಬರೋದ್ರಾಗ ಇದು ಉಳ್ಳಾಗಡ್ಡಿ ತರು ತಂದ ಇಲ್ಲಿ ಬಾಳೆಗಿಡದಾಗ ಇಟ್ಟು ಹೋಗಿರೋರ. ಅದನ್ನು ಉಳ್ಳಾಗಡ್ಡಿ ತರು ಕೊಡಾರ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ ಇವ್ರು ಬೆಳಗ್ಗೆ ಏಳಕ್ಕೆ ಬಂದಾರ. ಏಳು ಗಂಟೆಗೆ ಬಂದ ಇದು ಶೇಂಗಾದ ಶೇಂಗಾ ಬೀಜ ಹಾಕೋತ ಹೊಂಟಾರ. ಹಾಕಿ ಮುಗಿತು ಕಾಂತ್ರಿ ಬಂದಾರ ಅವ್ರ. ಇಲ್ಲಿ ಬೋದಿಗೆ ಕಬ್ಬ ಹಚ್ಚಿವ್ರಲ್ಲ, ಕಬ್ಬಿನ ಮ್ಯಾಲ ಬೋದಿಗೆ ಶೇಂಗಾ ಕಾಳು ಹಾಕ್ಲತ್ತಾರ. ಇಂಥ ಇಲ್ಲಿ ಬಂದುಬಿಟ್ಟು ಅದನ್ನು ಅದನ್ನ ಕೊಯ್ಲಾಕ ನಾ ಕುರ್ಪಿ ತಂದೀನಿ. ಅದು ಕೈಲಿ ಮುರಿತಾವ ಒಂದು ಕುರ್ಪಿಲದ ಕೊಳ್ಕೊತ ಕೂತಿರತ್ತ ನನಗೆ ಅಂದ್ರೆ ಅವ್ರ. ಅದಕ್ಕೆ ನೋಡ್ರಿ ಹಂಗೆ ಮಾಡ್ರೆ ಮುಗೀತು ಅಂತಂದು ಹೇಳಕತ್ತಾರ. ಮತ್ತು ಅವರು ನಮ್ಮದು ವಿಡಿಯೋ ಮಾಡಿರಿ ಅನ್ನಂಟೆ ಅದಕ್ಕೆ ಮಾಡಾಕತ್ತೀನಿ ನೋಡ್ರಿ. ಅವ್ರು ನಗ್ಲಾಕತ್ತಾರ, ಕೈಲಿ ಹೋಗೋದ ಅದು ಕಾಮಿಡಿ ಮಾಡಾಕತ್ತಾರ. ಅದನ್ನು ನಾ ಕುರ್ಪಿಲೆ ಹೋಳಾಕತ್ತಂಟಿ. ನನಗೇನು ಗೊತ್ತಿರ ಅದನ್ನು ಕುರ್ಪಿಲಿ ಹೊಳ್ಬೇಕಂತಂದು ಕುರ್ಪಿ ತೊಗೊಂಬಂದು ಅಂತ ಅದನ್ನು ಅದಕ್ಕೆ ಅವ್ರು ನಗ್ಲಾಕತ್ತಾರ. ಕೈಲೇ ಇಷ್ಟು ಮಾಡ್ರೆ ಆಗ್ತೈತ್ರಿ, ಮತ್ತು ಅದನ್ನ ಯಾಕೆ ಕುರ್ಪಿ ತಂದ್ರಿ ಅಂತಲತ್ತಾರ.
ಮಾಡ್ರಿ ಅದ್ರಾಗ ಏನೈತಿ ಇವ್ರ ಕಾಣಲ್ಲ.
ಇಲ್ಲಿ ವಿಡಿಯೋ ಮಾಡತ್ತಂದ ಮಾಡ್ರಕ್ಕಾರಿ ಅಂದರು ಮಾಡಾಕತ್ತೀನಿ ನೋಡ್ರಿ.
ಹ್ಮ್.
ಮತ್ತು ಇವರು ಏನ್ರಿ ತಮ್ಮ ಮಕ್ಕಳನ್ನ ಸಾಲಿಗೆ ಕಳಿಸಿ ತೆಗೆದಕ್ಕೆ ಬರ್ತಾರಂದ್ರೆ ಇವರು ಗ್ರೇಟ್ ಅನ್ನೋದ್ರಿ.
ನಮ್ ಲಕ್ಷ.
ಇಬ್ಬರು ಮಂದಿಗೆ ಮೊಮ್ಮಕ್ಳು ಬಂದಾರ. ಇವ್ರು ಉಳ್ದನವರೆಲ್ಲ ಸಣ್ಣ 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 ಮಕ್ಳು ಅದಾರ. ಎಲ್ಲರೂ ಸಾಲಿಗೆ ಕಳಿಸಿ ಈ ಕಡೆ ತೆಗೆದು ಬರ್ತಾರೆ ನೋಡು, ಅವರು ಗ್ರೇಟ್ ಅನ್ಬೇಕ್ರಿ ನಾವು. ಇಲ್ಲಿ ನೀರು ಬಿಟ್ಟಾರ, ನೀರ್ನಾಗ ಕಬ್ಬು ಅದನ್ನು ಸ ಉಳ್ಳಾಗಡ್ಡಿ ತರು ಹಚ್ಚಲತ್ತಾರ. ನಾ ನೆನೆ ನನಗೇನ ರಾಡ್ಯಾಗ ಆಗುದಿಲ್ಲ ರೀ, ನೀವು ತರು ತಂದು ಕೊಡ್ತೀನಿ, ಯಾರು ಹಚ್ತೀರ ಹಚ್ಚಿರ ಅನ್ನಂಟೆ. ನೀವು ಬರೀ ತಂದು ಕೊಡೋದು ಮಾಡ್ರಿ ಅಂದ್ರೆ ಅದಕ್ಕೆ ತ ಓದ ಕೊಡ್ಲಾತಿ ನೋಡ್ರಿ. ಈ ಥರ.
ನಮ್ಮ ಹೊಲದ ನೇಚರ್ ನೋಡಿರಿ. ಮತ್ತು ನಾನು ದಿನ ದಿನ ಏನು ಹೋಗೋದಿಲ್ಲ, ಹಿಂಗೆ ತೆಗೆದಾಗ ಮಾತ್ರ ಹೋಗ್ತೀನಿ. ಈಗ ಮಾನಮಿ ಮಾನಮ್ಯಾಗ ಚರ್ಗ ಚೆಲ್ಲಿ ಬಂದ ಬಳಿಕ ರೀ ಎಳಮಶಿ ಹೋದಕಿರ ಅದ್ರ ಬಳಕ ಇದು ಹೋಗುದು ಮೂರನೇ ಸಲ ನಾ ಹೊಲಕ್ಕೆ. ಹಂಗೆ ದಿನ ದಿನ ಏನು ಹೋಗೋದಿಲ್ಲ ರೀ. ಹಿಂಗೆ ಏನಾರ ಅವ್ರು ಆಳು ಮನುಷ್ಯರ ಬಾ ಅಂದ್ರೆ ಅಟ್ಟ ಹೋಗಿರ್ತಾನೆ ನೋಡ್ರಿ. ಕುಳ್ದಾನಾರ ಇದನ್ನ ಆಗಿರಂಗಿಲ್ಲ. ನಾಷ್ಟ ಆಗೋದು. ಈಗ ಸ್ವಲ್ಪ ಮತ್ತು ಜೋಳ ಐತ್ರಿ, ಜೋಳ ಕಣಕಿಗಟ್ಟು ಹೋಗ್ಬೇಕಾಗ್ತತಿ. ಮನ್ಯಾಗ ಇದ್ದಂಗೆ ಆಗೋದಿಲ್ಲ ಅದು. ಮತ್ತು ಅವ್ರಿಗೊಂದು ಸ್ವಲ್ಪ ನೀರು ಏನಾರ ಕೊಡ್ಬೇಕಂದ್ರೆ ಅವ್ರು ಅಂದ್ರೆ ಲೇಟ್ ಆಯ್ತು ಬಾ ಅಂತ ನಾ ಹೋಗಿರ್ತೇನೆ ಅಷ್ಟೇ ರೀ. ಇಲ್ಲಿ ಊರಾಗ ನಮ್ಮ ದನಗಳು ಇರೋದ್ರಿಂದ ಹೊಲಕ್ಕೆ ಹೋಗೋದಾಗೋದಿಲ್ಲ ನಮ್ಗೆ. ಭಾಳ ಫಾಸ್ಟ್ ಹಚ್ತಾರೆ. ಅಂದ್ರೆ ಲೈಟ್ ಹತ್ತು ಗಂಟೆಗೆ ಬಂದು ಹತ್ತು ಗಂಟೆಯಿಂದ ಎರಡು ಗಂಟೆ ಒಳಗೆ ಮುಗೀತು ನೋಡ್ರಿ ಅದು. ಇಷ್ಟೆಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆಗಂಟಿಗೆ ಊಟ ಮಾಡ ಮಾಡಿದ್ದು. ಊಟ ಮಾಡಿ ಮೊನ್ನೆ ಒಣಹಾಕಿದ ಹಂಗೆ ಗೊಂಜಾಳ ಇತ್ತದ. ಎಂಟು ದಿನ ಆಯ್ತು ರಾಶಿಯಾಗಿ, ಅದು ಹಂಗೆ ರಾಶಿ ಗಂಟೆ ಅದನ್ನು ಒಣಗ್ಲಕ್ಕೆ ಬಿಟ್ಟಿದ್ದೆವು. ಮತ್ತು ಅದನ್ನು ತುಂಬಲಕ್ಕ ಎಲ್ಲರಿಗೆ ಬಂದ್ವಿ ಈ ಕಡೆ. ಮತ್ತು ಗೊಂಜಾಳ ರೇಟ ನಮ್ಗೆ ಚಲೋ ಹತ್ತೈತಿ. ಮತ್ತು ಇಪ್ಪತ್ತೈದು ರೂಪಾಯಿ ನೋಡಿರಿ. ಇಷ್ಟು ಇಷ್ಟು ಕೆಂಪು ಅದಾವು ಮತ್ತು ಚಲೋ ಕ್ವಾಲಿಟಿ ಅದಾವ ಅಂಟಿಗೆ ರೇಟ ಚಲೋ ಆಗೈತಿ. ಅಕ್ಕಾರಿ ನಮ್ಮದು ಚಂದ ಮಾಡ್ರಿ ಅಂತ ಎಲ್ಲರೂ ಕಾಮಿಡಿ ಮಾಡ್ಕೊತ ಮಾಡಾಕತ್ತೀವಿ ನೋಡ್ರಿ ಎಲ್ಲ. ಎಲ್ಲರೂ ಕೂಡಿ ಬರ ಬರ ತುಂಬಬೇಕಂತಂದು ಎದ್ದು ಬರ ತುಂಬಲಕತ್ತೀವಿ ನೋಡಿರಿ. ಅಂತ ಇಬ್ಬರು ಮಂದಿ ತುಂಬಿದು ಬರೇ ಬಾಯಿ ಹಚ್ಲಕತ್ತರು. ಇಂಥವು ಪ್ಲಾಸ್ಟಿಕ್ ಚೀಲ ಆರು ಕಡೆ ಒಣಹಾಕಿದ್ವಿ, ಅದಕ್ಕೆ ತೆಳ್ಳಗೆ ಹಂಗೆ ಒಣಕಂಟಿಗೆ ತ ಭಾಳ ಒಣಗ್ಯಾವ.
ಒಬ್ರು ಹಿಡಿಯೋದು ಒಬ್ರು ತುಂಬೋದು ಲಗುಟ ಆತು ಬಾ ಅಂತಂದು ಹಂಗೆ ಮಾಡಕತ್ತೀವಿ. ಅವ್ರು ಮತ್ತೆ ಕಾಮಿಡಿ ಮಾಡಕತ್ರು, ಅಕ್ಕ ಏನು ಮತ್ತೆ ಹೊಲಕ್ಕೆ ಎಂದು ಬನ್ನಿ ಬರೋಕೆ ಎಲ್ಲಕತ್ರು, ನೀವು ಎಂದು ಬಾತ್ರ ಮತ್ತೆ ಬರ್ತನಂತದ ತನ್ನಿ. ಅದಕ್ಕೆ ಇನ್ನು ಕಬ್ಬಿನ ಕಸಕ್ಕೆ ಬರಕಿರಿ ತಗೋರತ್ತತಿ ಅಂದಕ್ಕೆ ನಗ್ಲಕತ್ರು. ಈಗ ಈಗೇನು ಗೊಂಜಾಳ ಹಾಕ್ತ ಇದು ಮಾಡಿರಲ್ಲ, ಇನ್ನು ಇದ ಪಟ್ಟಿ ಮತ್ತು ಗೊಂಜಾಳ ಹಾಕಬೇಕಾಗೈತಿ. ಅದಕ್ಕೆ ಅದಕ್ಕೇನು ಇಬ್ಬರು ಜನ ಆದ್ರೆ ನಡೀತೈತಿ, ಯಾರು ಬರ್ತಾರೆ ಬರಕ್ರಿ ಅಂತ ಅಂದೀವಿ ರೀ. ಅದಕ್ಕೆ ಇಷ್ಟೆಲ್ಲ ಬರ ಬರ ತುಂಬೋದಾಯಿತು. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಇಷ್ಟು ಚೀಲ ತುಂಬಿ ಸೂರ್ಯ ಮುಳುಗ್ಲಕ್ಕ ಬಂದ. ಅವ್ರು ಐದು ಗಂಟೆ ಟೈಮ್ ಮೀರಿ ಆರು ಗಂಟೆ ಆದರೂ ಭೀ ಮತ್ತು ಈ ತುಂಬೆ ಹೋಗ್ಬೇಕು ಎಲ್ಲಾರ್ಗ ನಟ್ ತುಂಬೆ ಹೋದ್ರವ್ರ. ಅದಕ್ಕೆ ಇದು ನೋಡ್ರಿ ಇಷ್ಟೆಲ್ಲ ತುಂಬಿ ಹೋಗ್ಯಾರ. ಇವು ನೂರ ಐದು ಚೀಲ ಆಗ್ಯಾವ. ನೂರ ಐದು ಚೀಲ ಇಪ್ಪತ್ತೈದು ರೂಪಾಯಿ ರೇಟ್ ಅಂತೆ. ಒಂದು ಕಟ್ಟಾಕ ಎಪ್ಪತ್ತರಿಂದ ಎಪ್ಪತ್ತೆರಡು ತುಂಬ್ಯಾವ. ನೀವು ಅನ್ಕೋರಿ ಎಷ್ಟು ಆಗ್ತಾವಂತ. ಇಲ್ಲಿ ನೋಡ್ರಿ, ನಾ ಸೂರ್ಯ ಉದಯ ಹಿಡ್ಕೊಂಡ ಸೂರ್ಯ ಸೂರ್ಯ ಅಸ್ತ ಆಗುತ್ತಕ ವಿಡಿಯೋ ಮಾಡೀನಿ ನೋಡಿ ಅಂತ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಕಮೆಂಟ್ ಮೂಲಕ ಎಲ್ಲ ತಿಳಿಸ್ರಿ ನನಗೆ.